ಕಾಫಿ ತೋಟದ ಕೆರೆಗೆ ನೀರು ಕುಡಿಯಲು ಬಂದ ಕಾಡಾನೆ ಮೃತಪಟ್ಟಿರುವ ಘಟನೆ ಅಮ್ಮತ್ತಿ ಸಮೀಪದ ಕನ್ನಡಮಠ ತೋಟದಲ್ಲಿ ನಡೆದಿದೆ. ಅಂದಾಜು 10 ವರ್ಷ ಪ್ರಾಯದ ಗಂಡಾನೆ ಕಾಫಿ ತೋಟದ ಕೆರೆಗೆ ನೀರು ಕುಡಿಯಲು ಬಂದು ಇಳಿದಾಗ ಕಾಲು ಸಿಲುಕಿ ಮೇಲೇರಲಾಗದೆ ಸಾವನ್ನಪ್ಪಿರಬಹುದೆಂದು ಅರಣ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಕಾಡಾನೆಯ ಕಳೇಬರವನ್ನು ಕೆರೆಯ ನೀರಿನಿಂದ ಹೊರತೆಗೆದು ವೈದ್ಯಾಧಿಕಾರಿ ಚಿಟ್ಯಪ್ಪ ನೇತೃತ್ವದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿದ ಬಳಿಕ ಜೆಸಿಬಿಯಲ್ಲಿ ಗುಂಡಿ ತೆಗೆದು ಹೂತು ಹಾಕಲಾಯಿತು. ಈ ಸಂದರ್ಭ DCF Jagannath, ACF Gopal, RFO Shivaram, DRFO Sanjith Somaiah ಸೇರಿದಂತೆ ಆರ್ಆರ್ಟಿ ತಂಡದ ಸದಸ್ಯರು ಪಾಲ್ಗೊಂಡಿದ್ದರು.
ಈ ಕಡೆ ಎಳಿಬೇಡಿ ನೀವು, ಅಲ್ಲಿಗೆ ಎಳೀರಿ, ಆ ಮರದ ಆಚೆಗೆ ತಗೊಂಡು. ಈ ಕಡೆ ಎಳಿಬೇಡಿ, ಬೇಗ ಆ ಕಡೆ ಎಳೀರಿ.